ಅರವತ್ತು ವರ್ಷಗಳಿಂದ ಸಲ ನಾನು ಹುಡುಕಿ ಕೃಷ್ಣನ್ ಟೆಂಪಲ್ ನೋಡಬೇಕು ಅಂತ ಅದು ಇವತ್ತು ಈ ವಿಶೇಷ ದಿನ ದಿವಸ ಆಗೋದು ನನಗೆ ತುಂಬ ಭಾಳ ಖುಷಿಯಾಗಿದೆ ಎಲ್ಲ ಕೃಷ್ಣನ್ ಸ್ಕ್ರೀನ್ ಪ್ಲೇ ಅಂತೀನಿ ನಾನು ಅದು ಬೇರೆ ನಾನು ತುಂಬ ನಾನು ಇಷ್ಟಪಟ್ಟ ಫ್ರೆಂಡು ದೇವ್ರು ಕೊಟ್ಟಿದ್ದ ಫ್ರೆಂಡು ನಮ್ಮ ರಿಷಬ್ ಅವ್ರ ಜೊತೆಯಲ್ಲಿ ಅದು ನಮ್ಮ ಪ್ರಶಾಂತ್ ದಿಲ್ ನಮ್ಮ ಡೈರೆಕ್ಟರ್ ಜೊತೆಯಲ್ಲಿ ಬರೋದು ಇನ್ನೂ ಭಾಳ ಖುಷಿಯಾಗಿದೆ ಎಲ್ಲ ಅರೇಂಜ್ ಮಾಡಿದ್ದಕ್ಕೆ

ಸರ್ ನೆಕ್ಸ್ಟ್ フィルム ಬಗ್ಗೆ ಏನು ಎಕ್ಸ್‌ಪೆಕ್ಟೇಷನ್ ನಿಮ್ಮೆಲ್ಲಾ ತುಂಬಾ ಕ್ಯೂರಿಯಾಸಿಟಿ ಶೌಕವಂತ ನೆಕ್ಸ್ಟ್ ಫಿಲ್ಮ್ ಏನು ನಿಮಗೆಲ್ಲ ಗೊತ್ತಲ್ಲ ಏನು ಏನು ಆಗುತ್ತೆ ಅದು ಅಂಡ್ ಮೇನ್ಲಿ ಅವರಿಗೆ ನ್ಯಾಷನಲ್ ಅವಾರ್ಡ್ ಬಂದಿದೆ ಅದು ಬಹಳ ಖುಷಿಯಾಗಿದನೆ ಭೇಟಿ ವೆರಿ ವರ್ದಿ ಅವಾರ್ಡ್ ಫಾರ್ ದಿ ಆಕ್ಟರ್ ನೆಕ್ಸ್ಟ್ ಸರ್ ಏನು ಕ್ಯಾರೆಕ್ಟರ್ ಇದೆ ಬೇರೆ ಹೋಗ್ತಾ ಇದಿರಾ ಲಿಸ್ಟ್ ನೀವು ಅವರ ಫಂಕ್ಷನ್ ಅಲ್ಲಿ ಮಾತಾಡಿಕ್ಕೆ ಹೇಳಿದ್ರು ಯಾವತ್ತೂ ಒಂದು ಒಂದು ಅಣ್ಣ ತಮ್ಮಂದ್ರದ್ದು ಒಂದು ಕನೆಕ್ಷನ್ ಥರ ಫೀಲ್ ಆಗೋದು ಅವರು ನಮ್ಮ ಊರವ್ರನ್ನೋ ಒಂದು ಫೀಲಿಂಗ್ ಯಾವತ್ತು ಅವರು ಅಂಧ್ರದವರನ್ನೂ ಫೀಲೇ ಇರಲಿಲ್ಲ ನನಗೆ ಸೊ ಭಾಳ ಟೈಮ್ ಆದಮೇಲೆ ಮೀಟ್ ಮಾಡುವಂಥ ಒಂದು ಅವಕಾಶ ಸಿಕ್ತು ರೀಸೆಂಟ್ಲಿ ನನಗೆ ಹಿಂಗೆ ಬರಬೇಕು ಅಂತ ಹೇಳಿದ್ರು ಸೊ ಭಾಳ ಖುಷಿ ಆಯ್ತು ನಾನು ಈ ಕಡೆನೇ ಇದ್ದೆ ನನಗೂ ಮನೆ ಬರಬೇಕಾಗಿತ್ತು ನಾನು ಅಷ್ಟಮಿಗೆ ಬರೋಕ್ಕಾಗಲಿಲ್ಲ ಸೊ ಒಟ್ಟಿಗೆ ಒಂದು ದೇವರ ದರ್ಶನ ಒಂದು ಮಾಡೋಂಥ ಒಂದು ಅವಕಾಶ ಇವ್ರ ಜೊತೆಗೆ ನಾನು ಇಲ್ಲಿ ಬರ್ತೀನಿ ಅಂದ್ಕೊಂಡಿರಲಿಲ್ಲ ಸೊ ತುಂಬ ಖುಷಿ ಆಯಿತು